T V twenty four Kannada ನ್ಯೂಸ್ಗೆ ಸ್ವಾಗತ. ರಾಜ್ಯಪಾಲರುಗಳನ್ನ ದೇಶದಲ್ಲಿ ಬಿಜೆಪಿಯವರು ದುರುಪಯೋಗ ಪಡಿಸಿಕೊಂಡು ವಿರೋಧ ಪಕ್ಷವನ್ನ ಮುಗಿಸಬೇಕು ಎನ್ನುವ ಹೇಡಿತನದ ರಾಜಕೀಯ ಮಾಡ್ತಾ ಇದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ವಾಗ್ದಾಳಿ ಮಾಡಿದ್ದಾರೆ. ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ್ರು. ನೂರು ಪುಟಗಳ ದಾಖಲೆ ಕೊಟ್ಟಿದ್ದಾರೆ. ರಾಜ್ಯಪಾಲರು ಅದನ್ನ ಪೂರ್ಣ ಅಭ್ಯಾಸ ಮಾಡಲು ಸಮಯ ಬೇಕು. ಆದರೆ ರಾಜ್ಯಪಾಲರು ಎರಡು ಗಂಟೆಯಲ್ಲಿ ಓದಿ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಕೊಡಿಸಲು ಬಿಜೆಪಿ ಮಾಡಿದೆ ಅಂತ ಹೇಳಿದ್ರು. ಬಿಜೆಪಿಗೆ ಕಾನೂನು ಎನ್ನುವುದೇ ಇಲ್ಲ. ಶೇಕಡ ತೊಂಬತ್ತ ಐದರಷ್ಟು ತನಿಖಾ ಸಂಸ್ಥೆಯನ್ನ ದುರುಪಯೋಗಪಡಿಸಿಕೊಂಡಿದ್ದು ಬಿಜೆಪಿ. ದೆಹಲಿ ಮುಖ್ಯಮಂತ್ರಿಯನ್ನ ಬಂಧಿಸಿದ್ರು. ಈಗ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬಂಧಿಸಲು ರಾಜಭವನವನ್ನ ದುರುಪಯೋಗಪಡಿಸಿಕೊಂಡಿದ್ದಾರೆ ಎಂದು ಹರಿಹಾಯ್ದಿದ್ದಾರೆ. ವಿಜೇಂದ್ರ ಅವರು ಯಡಿಯೂರಪ್ಪ ಮುಖ್ಯಮಂತ್ರಿಯಾದಾಗ ಯಾವ ರೀತಿ ದುರುಪಯೋಗಪಡಿಸಿಕೊಂಡಿದ್ದಾರೆ ಎನ್ನುವುದು ರಾಜ್ಯದ ಜನರಿಗೆ ಗೊತ್ತಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಪಾದಯಾತ್ರೆ ಮಾಡುವ ಉದ್ದೇಶವೇ ಸರಿಯಿಲ್ಲ. ಮೂಡ ಐವತ್ತ ಐವತ್ತು ಸ್ಕೀಮ್ ತೆಗೆದುಕೊಂಡು ಬಂದವರೇ ಬಿಜೆಪಿಯವರು. ಅದನ್ನ ರದ್ದು ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯ ಕಳಂಕ ರಹಿತ ರಾಜಕಾರಣಿ, ಅವರ ವಿರುದ್ಧ ಕಪ್ಪು ಚುಕ್ಕೆ ಮಾಡಲು ಬಿಜೆಪಿ ಹುನ್ನಾರ ಮಾಡಿದ್ದಾರೆ ಎಂದರು. ಮೂಡ ನಿವೇಶನಗಳು ಜೆಡಿಎಸ್ ಶಾಸಕರಿಗೂ ಹಂಚಿಕೆಯಾಗಿದೆ. ಅದಕ್ಕೆ ಹೋರಾಟದಿಂದ ಹಿಂದೇಟು ಹಾಕಿದ್ದ ಜೆಡಿಎಸ್ಗೆ ಬಿಜೆಪಿ ಹೈಕಮಾಂಡ್ ಸೂಚನೆ ಮೇರೆಗೆ ಜೆಡಿಎಸ್ ಹೋರಾಟ ಮಾಡ್ತಾ ಇದೆ. ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರನ್ನ ಸಿಲುಕಿಸುವ ಯತ್ನವನ್ನ ಬಿಜೆಪಿ ಮಾಡ್ತಾ ಇದೆ. ಯಡಿಯೂರಪ್ಪ ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಈಗಿನ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಸರ್ಕಾರಿ ದಾಖಲೆಯನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ರು. ಅವರು ಮೈಸೂರು ಪಾದಯಾತ್ರೆ ಮಾಡುವ ನೈತಿಕತೆ ವಿಜೇಂದ್ರಗೆ ಇಲ್ಲ ಅಂತ ವಾಗ್ದಾಳಿ ಮಾಡಿದ್ದಾರೆ. ಬಿಜೆಪಿಯ ಮೂಡ ಪಾದಯಾತ್ರೆ ರಾಜಕೀಯ ಮಾಡ್ತಾ ಇದೆ. ಇದನ್ನ ನಾವು ಸಮರ್ಥವಾಗಿ ಎದುರಿಸ್ತೀವಿ. ರಾಜ್ಯಪಾಲರ ಮೇಲೆ ನಮಗೆ ಗೌರವ ಇದೆ. ಅವರ ಅವರನ್ನ ದುರುಪಯೋಗ ಪಡಿಸಿಕೊಳ್ತಿದ್ದಾರೆ, ಇದು ಸರಿಯಲ್ಲ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಬಲ ಕುಗ್ಗಿಸಲು ಬಿಜೆಪಿ ಹುನ್ನಾರ ಮಾಡಿದೆ. ಜೆಡಿಎಸ್ ಪ್ರಾಬಲ್ಯ ಇರುವ ಕ್ಷೇತ್ರದಲ್ಲಿ ಬಿಜೆಪಿ ಬಾವುಟ ಹಾರಿಸುತ್ತಿದ್ದಾರೆ. ವ್ಯವಸ್ಥಿತವಾಗಿ ಜೆಡಿಎಸ್ ಸರ್ವನಾಶ ಮಾಡುವ ಕುತಂತ್ರ ಮಾಡ್ತಿದ್ದಾರೆ. ಮೂಡ ಪಾದಯಾತ್ರೆ ಬಗ್ಗೆ ಜೆಡಿಎಸ್ ಶಾಸಕರೇ ಬೇಡ ಎನ್ನುತ್ತಿದ್ದಾರೆ ಎಂದು ತೀಕ್ಷ್ಣವಾಗಿ ಸುದ್ದಿಗಾರ ಪ್ರಶ್ನೆಗೆ ಉತ್ತರಿಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಡಿಯೂರಪ್ಪ, ವಿಜೇಂದ್ರ ಹಾಗೆ ರಾಜಕೀಯ ಮಾಡಿಲ್ಲ. ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರವಿಲ್ಲ. ರಾಜಕೀಯವಾಗಿ ಇದನ್ನ ಸದೃಢವಾಗಿ ಸಿದ್ದರಾಮಯ್ಯ ಎದುರಿಸಿ ಮತ್ತಷ್ಟು ಗಟ್ಟಿಶಾಲಿಯಾಗಿ ಮುಂದುವರಿಯುತ್ತಾರೆ ಎಂದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಮೇಲೆ ಒಂದು ರೀತಿ ಸೇಡಿನ ರಾಜಕಾರಣ, ದ್ವೇಷದ ರಾಜಕಾರಣವನ್ನು ಅವರು ಸಾಧಿಸ್ತಾ ಇದ್ದಾರೆ. ಸಿದ್ದರಾಮಯ್ಯವರನ್ನು ಹೇಗಾದರೂ ಮಾಡಿ ನಾವು ಅವ್ರನ್ನ ಮುಗಿಸಲೇಬೇಕು ಅಂತ ಅವರಿಗೆ ಕೇಂದ್ರದ ಬಿ ಜೆ ಪಿಯವ್ರಿಗೂ ಕೂಡ ಎಲ್ಲ ರೀತಿಯ ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯವರು ಒಂದು ದೊಡ್ಡ ಧ್ವನಿ. ಇವತ್ತು ಮೋದಿ ಸರ್ಕಾರದ ವೈಫಲ್ಯಗಳು ಮತ್ತು ಯಾವ ರೀತಿ ಮೋದಿ ಸರ್ಕಾರ Karnataka ಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತ ಹೇಳಿ ಇಡೀ ನಮ್ಮ ಸಚಿವ ಸಂಪುಟವನ್ನೇ ಮತ್ತು ಅನೇಕ ಮುಖಂಡರುಗಳನ್ನು ದೆಹಲಿ ಕರ್ಕೊಂಡೋಗಿ ನಮ್ಮ ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಿದ್ರು. ನಮ್ಮ ತೆರಿಗೆಯಲ್ಲಿ ನಮಗೆ ಬರಬೇಕಾಗಿರುವಂಥ ಹಣ ಬರ್ತಾ ಇಲ್ಲ ಅಂತ ಹೇಳಿ ನೇರವಾಗಿ ನಾವು ದೆಹಲಿಯಲ್ಲೇ ಪ್ರತಿಭಟನೆ ಮಾಡಿದ್ವು. ಮತ್ತು ಯಾವಾಗ ಇವರು ನಮಗೆ ಬರ ಪರಿಹಾರದ ದುಡ್ಡನ್ನು ಕೊಡ ಕೊಡಲಿಲ್ಲ, ಆವಾಗ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಕೋರ್ಟಿನ ಮುಖಾಂತರ ಆ ಹಣ ಬರೋ ಥರ ಮಾಡಿಸ್ಕೊಂಡು ನಾವು. ಅದು ಕೂಡ ಕೇಂದ್ರ ಮೋದಿ ಸರ್ಕಾರಕ್ಕೆ ಛೀಮಾರಿ ಆಯಿತು. ಒಂದು ರಾಜ್ಯಕ್ಕೆ ಬರ ಪರಿಹಾರ ಕೊಡೋದಕ್ಕೆ ನಿರಾಸಕ್ತಿ ವಹಿಸಿ ಅವರು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ರು. ಆ ಅನ್ಯಾಯದ ವಿರುದ್ಧ ಕಾನೂನಿನ ಸಮರ ಮಾಡಿ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸರ್ಕಾರ ಜಯಗಳಿಸಿ ರಾಜ್ಯಕ್ಕೆ ನ್ಯಾಯವನ್ನು ಪಡ್ಕೊಂಡು ಬಂದು ತಗೊಂಡು ಬಂದು ನಾವು. ಇದೆಲ್ಲ ಅವರಿಗೆ ಎಲ್ಲೊಂದು ಕಡೆ ಮತ್ತು ನೇರವಾಗಿ ಮೋದಿಯವರ ಒಂದು ವಿಚಾರದಲ್ಲಿ, ಬಿ ಜೆ ಪಿ ವಿಚಾರದಲ್ಲಿ ಸ್ಪಷ್ಟವಾದಂಥ ನಿಲುವು ಮತ್ತು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ. ಈಗ ಅವರನ್ನು ಹೇಗಾದರೂ ಮಾಡಿ ಮುಗಿಸಲೇಬೇಕು ಅಂತ ಒಂದು ಷಡ್ಯಂತ್ರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಈಗಾಗಲೇ ನಾವು ಮೊನ್ನೆ ಯಾವ ಒಂದು ವಾಲ್ಮೀಕಿ ನಿಗಮದ ಹಗರಣ ಇತ್ತು, ಆ ಹಗರಣದಲ್ಲೂ ಕೂಡ ಸಿದ್ದರಾಮಯ್ಯ ಅವರ ಹೆಸರನ್ನು ಸಿಕ್ಕಾಕ್ಸ್ಬೇಕು ಅಂತ ಹೇಳಿ ಸಿ ಬಿ ಐ ಕೇಸು ತಗೊಂಡ್ರು. ಆಮೇಲೆ ಅನಾವಶ್ಯಕವಾಗಿ ಇ ಡಿ ಕೂಡ ಬಂತು. ಇ ಡಿ ಕೂಡ ಬಂದು ಅವ್ರ ಒದ್ದೇ ಉದ್ದೇಶ ಇದ್ದಿದ್ದು ಒಂದೇ ಒಂದು, ಸುಮಾರು ಜನರಿಗೆ ಅಲ್ಲಿ ಬಂದ ಯಾರನ್ನವರು ವಿಚಾರಣೆ ಮಾಡ್ತಾಯಿದ್ರು, ಅವ್ರಿಗೆ ಹೇಳ್ತಾಯಿದ್ರು ನೀವು ಸಿ ಎಂ ಅವ್ರ ಹೆಸರು ಹೇಳಬೇಕು ಅಂತ ಅವ್ರಿಗೆ ಒಂದು ರೀತಿ ಪ್ರಚೋದನೆ ಮತ್ತು ಬೆದರಿಕೆ ಹಾಕುವಂಥ ಕೆಲಸ ಕೂಡ ಇ ಡಿ ಮಾಡ್ತು. ಇದು ಸ್ಪಷ್ಟವಾಗಿ ಯಾವ ಒಂದು ಕೆಳಮಟ್ಟಕ್ಕೆ ಇ ಡಿಯನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥದ್ದು ಅದು ನಮಗೆ ಗೊತ್ತಾಗಿತ್ತು. ಅದೇ ಪ್ರಕಾರ ಒಬ್ಬ ಅಧಿಕಾರಿ ಹೋಗಿ ನನಗೆ ಈ ಥರ ಹೇಳಿದ್ರು ಅಂತ ಕಂಪ್ಲೇಂಟು ಕೂಡ ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನಲ್ಲಿ. ಅದು ಕೋರ್ಟಲ್ಲಿ, ಯಾಕಂದರೆ ಹೇಳಿದ್ರೆ ಅದು ಅಧಿಕಾರಿಗಳ ಮೇಲೆ ಕೋರ್ಟು ಆ ಎಫ್ ಐ ಆರ್ಗೆ ಸ್ಟೇ ಕೊಟ್ಟಿದೆ, ಅದು ಬೇರೆ ಪ್ರಶ್ನೆ. ಆದರೆ ಘಟನೆ ಆಗಿರುವಂಥದ್ದಂತೂ ನಿಜ. ಈ ರೀತಿಯಾಗಿ ಸಿದ್ದರಾಮಯ್ಯ ಅವ್ರ ಮೇಲೆ ಮತ್ತು ಈ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರವನ್ನು ದುರ್ಬಲ ಮಾಡಬೇಕು ಅಂತೇಳಿ. ಈಗ ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಯಾವುದೇ ರೀತಿಯ ಒಂದು ತಪ್ಪು ಇಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇದ್ದರೂ ಕೂಡ ಅವ್ರ ಮೇಲೆ ಈಗ ಗೂಬೆ ಕೂರಿಸಿ ಹೊರಟಿದ್ದಾರೆ. ಅವ್ರು ಹೇಳ್ತಾ ಇರೋದು ಈ ಸೈಟ್ಗಳನ್ನು ಅವ್ರು ತಗೋಬಾರ್ದಾಗಿತ್ತು ಅಂತ. ನೋಡಿ, ಒಂದು ಕಡೆ ನ್ಯಾಯಯುತವಾಗಿ ಅವ್ರಿಗೆ ಸಿಗಬೇಕಾಗಿದೆ, ಅದು ಸಿಕ್ಕಿದೆ, ಅದೊಂದು ಕಡೆ. ಆದರೆ ಆ ಸೈಟನ್ನು ಕೊಡುವಂಥ ತೀರ್ಮಾನ ಯಾರು ಮಾಡಿದ್ರು? ರಾಜ್ಯದ ಬಿ ಜೆ ಪಿ ಸರ್ಕಾರ. ಅವತ್ತು ರಾಜ್ಯದ ಬಿ ಜೆ ಪಿಯ ಮೂಡ, ಆ ಮೂಡ ಕಮಿಟಿಯಲ್ಲಿ ಬಿ ಜೆ ಪಿಯ ಎಮ್ ಎಲ್ ಎಗಳು ಅವ್ರುಗಳೇ ಇದು ನಾವು ಸಿದ್ದರಾಮಯ್ಯ ಅವರ ಒಂದು ಶ್ರೀಮತಿಯವರ ಭೂಮಿಯನ್ನು ಅನಧಿಕೃತವಾಗಿ ಮೂಡ ಅದು ವಶಪಡಿಸ್ಕೊಂಡಿದೆ, ಅವ್ರಿಗೆ ಪರ್ಯಾಯವಾಗಿ ಪರಿಹಾರ ಕೊಡಬೇಕು ಅಂತ ಬಿ ಜೆ ಪಿಯ ರಾಜ್ಯ ಸರ್ಕಾರ, ಬೊಮ್ಮಾಯಿಯವರು ಮುಖ್ಯ, ಯಡಿಯೂರಪ್ಪನವರು ಬೊಮ್ಮಾಯಿ ಅವ್ರ ಮೇಲೆ ಅವರು ಮುಖ್ಯಮಂತ್ರಿ ಇದ್ದರು, ಚೇರ್ಮನ್ ಕೂಡ ಬಿ ಜೆ ಪಿಯವರೇ ಇದ್ದರು, ಮೆಂಬರ್ಸು ಕೂಡ ಬಿ ಜೆ ಪಿಯವರು, ಜನತಾದಳದವರು, ಕಾಂಗ್ರೆಸ್ ಅವರು ಎಲ್ಲರೂ ಇದ್ದರು. ಮೇ ಮತ್ತು ಎಲ್ಲರ ಒಂದು ಸಮಕ್ಷಮದಲ್ಲಿ ಆಗಿರುವಂಥದ್ದು. ಮತ್ತು ಈ ಒಂದು ದಂಡಯಾತ್ರೆನೋ ಈ ಪಾದಯಾತ್ರೆನೋ ಇದಕ್ಕೆ ಏನು ನೈತಿಕತೆ ಇದೆ, ಇದರ ಉದ್ದೇಶ ಏನು? ಈಗ ನಾವು ಪಾದಯಾತ್ರೆ ಮಾಡೋದು ಬಳ್ಳಾರಿ ವಿಚಾರದಲ್ಲಿ ದೊಡ್ಡ ಹಗರಣ, ಅದು ಅದಕ್ಕೆ ದೊಡ್ಡ ಹಿನ್ನೆಲೆ ಇತ್ತು, ಏನೇನು ನಡೆದಿತ್ತು ಅಂತ ಹೇಳಿ ಲೋಕಾಯುಕ್ತಗಳು ಕೂಡ ಫೈಂಡಿಂಗ್ಸ್ ಇತ್ತು, ಮತ್ತು ಅನೇಕ ಮೈನಿಂಗ್ ಹಗರಣದ ಬಗ್ಗೆ ಹೊರಗಡೆ ಎಲ್ಲ ಬಂದಿತ್ತು. ನಾವು ಆ ಒಂದು ಪಾದಯಾತ್ರೆ ಮಾಡಿದ್ವು, ಮೇಕೆದಾಟುಗೋಸ್ಕರ ಪಾದಯಾತ್ರೆ ಮಾಡಿದ್ವು. ಕೃಷ್ಣಾ ನದಿ ಏನು ನಮ್ಮ ಇಲ್ಲಿಯ ಒಂದು ಯು ಕೆ ಪಿ ಪ್ರಾಜೆಕ್ಟ್ ಬಗ್ಗೆ ಹೆಚ್ಚಿನ ನೀರಾವರಿಯ ಸೌಲಭ್ಯವನ್ನು ಒದಗಿಸಬೇಕು ಅಂತ ಹೇಳಿ ನಾವು ನಮ್ಮ ನಡೆ ಕೃಷ್ಣಾ ಕಡೆಗೆ ಅಂತ ಮಾಡಿದ್ವು, ಆಯಿತಾ. ನಮ್ಮ ಮತ್ತು ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆ ಮಾಡೋದು. ಉದ್ದೇಶಗಳು ನೋಡಿ, ಸ್ಪಷ್ಟ ಉದ್ದೇಶಗಳಿತ್ತು, ಹಿನ್ನೆಲೆ ಇದು ಏನೂ ಇಲ್ಲ ಇದರಲ್ಲಿ.
ಸರ್, ಪಾದಯಾತ್ರೆ ಹಿಂದೆ ಡಿ ಕೆ ಶಿವಕುಮಾರ್ ಮತ್ತೆ ವಿಜಯೇಂದ್ರ ಹೊಂದಾಣಿಕೆ ರಾಜಕಾರಣ ಇದೆ ಅಂತ ಹೇಳಿ ಯತ್ನಾಳ್ ಅವರು ಆರೋಪ ಮಾಡಿದ್ರು.
ನೋಡಿ, ಡಿ ಕೆ ಶಿವಕುಮಾರ್ ನೆನ್ನೆ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ, ಆಯಿತಾ. ಡಿ ಕೆ ಶಿವಕುಮಾರ್ ಅವರೇ, ನೀವು ವಿಜಯೇಂದ್ರ ಅವ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದರೆ, ವಿಜಯೇಂದ್ರ ಅವರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಹೇಗೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಗೊತ್ತು. ಯಾವುದೇ ಸ್ಥಾನಮಾನ ಇಲ್ಲದೇ ಇದ್ರೂ ಕೂಡ ಮುಖ್ಯಮಂತ್ರಿಗಳ ಫೈಲ್ಗಳನ್ನು ಇವ್ರು ತರಿಸಿ ನೋಡಿ ಅದರ ಮಾಡಬಾ ಮಾಡಬಾರ್ದು ಕೆಲಸಗಳೆಲ್ಲ ಮಾಡಿರ್ತಕ್ಕಂಥದ್ದು ಇವತ್ತಿನ ಬಿ ಜೆ ಪಿ ಅಧ್ಯಕ್ಷರು ವಿಜಯೇಂದ್ರ ಅವರು. ಇವರು ಏನು ಬಂದು ನೈತಿಕತೆ ಪಾಠ ಹೇಳ್ಕೊಳ್ಳೋದಕ್ಕೆ ಇವ್ರಿಗೆ ಯಾವ ಒಂದು ಹಕ್ಕಿದೆ? ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋದಕ್ಕೆ, ಸಿದ್ದರಾಮಯ್ಯ ಸುದೀರ್ಘ ರಾಜಕಾರಣ ಮಾಡಿದ್ದಾರೆ, ಇದುವರೆಗೂ ಕೂಡ ಒಂದು ಕಳಂಕ ಅವ್ರ ಮೇಲೆ ಇಲ್ಲ, ಯಾವುದೇ ರೀತಿ ಆರೋಪಗಳು ಇರಲಿಲ್ಲ. ಸುಮ್ಮನೆ ಹುಟ್ಟಾಕುವಂಥದ್ದು, ಈಗ ಸುಳ್ಳಿನ ಆರೋಪ ಹುಟ್ಟಾಕಿ ಸೃಷ್ಟಿ ಮಾಡಿ ಇವ್ರ ಮೇಲೆ ಈಗ ಪಾದಯಾತ್ರೆ. ನನಗನ್ಸುತ್ತೆ ಇದು ಬಿ ಜೆ ಪಿಯವರು ಇದರ ಉದ್ದೇಶ ಇದರಲ್ಲಿ ಅವರಲ್ಲೇ ಒಡಕಿದೆ, ಜನತಾದಳದಲ್ಲೂ ಕೂಡ ಒಡಕಿದೆ. ಯಾಕಂದರೆ ಜನತಾದಳದ ಲೀಡರ್ಸ್ ಕೂಡ ಮತ್ತು ಬಿ ಜೆ ಪಿ ಲೀಡರ್ಸು ಕೂಡ ಇದೇ ಮೂಡ ಸ್ಕೀಮನ್ನು, ಫಿಫ್ಟಿ ಫಿಫ್ಟಿ ಸ್ಕೀಮನ್ನು ತಗೊಂಬಂದವರೇ ಇವರು. ಫಿಫ್ಟಿ ಫಿಫ್ಟಿ ಅಡಿಯಲ್ಲಿ ಅನೇಕ ಜನರಿಗೆ ಜ ಭೂಮಿಯನ್ನು ಕೊಟ್ಟು ಕೊಟ್ಟಿರ್ತಕ್ಕಂಥ ಕಾನೂನು ಇವ್ರು ಮಾಡಿರೋದು. ಈಗ ನಮ್ಮ ಸರ್ಕಾರ ಬಂದಮೇಲೆ ಮೊನ್ನೆ ಅದನ್ನು ರದ್ದು ಮಾಡಿದ್ದೀವಿ ನಾವು. ನಮ್ಮ ಸರ್ಕಾರ ಈ ಫಿಫ್ಟಿ ಫಿಫ್ಟಿಯಲ್ಲಿ ಕೊಡೋದನ್ನು ನಾವು ರದ್ದು ಮಾಡಿದ್ದೀವಿ. ಸೊ ಇವರಿಗೆ ಒಂದು ಕಿಂಚಿತ್ತೂ ವಿಜಯೇಂದ್ರ ಅವರಿಗೆ ನೈತಿ ನೈತಿಕತೆ ಇಲ್ಲ ಈ ಪಾದಯಾತ್ರೆ ಮಾಡೋದಕ್ಕೆ. ಅವರ ಬ್ಯಾಕ್ಗ್ರೌಂಡು, ಅವ್ರು ಮಾಡಿರುವಂತಹ ಭ್ರಷ್ಟಾಚಾರ, ಅಧಿಕಾರದ ದುರುಪಯೋಗ, ಯಡಿಯೂರಪ್ಪನವರು ಸಿ ಎಂ ಆಗಿದ್ದಾಗ ಅದು ಕೆಲವು ಕಡೆ ಆರೋಪಗಳಿದೆ, ಹೇಳ್ತಾ ಇದ್ರು ಯಡಿಯೂರಪ್ಪನ ಸಿಗ್ನೇಚರು ಕೂಡ ವಿಜೇಂದ್ರ ಮಾಡಿದ್ದಾರೆ ಅಂತ, ನಕಲಿ ಸಿಗ್ನೇಚರ್ ಮಾಡಿದ್ದಾರೆ ಅಂತ. ಆ ಮಟ್ಟದಲ್ಲಿ ಫೈಲ್ಗಳು ತಂದು ನೋಡ್ತಾ ಇದ್ರು ಅಂತ. ಸಿ ಎಂ ಅವರ ಫೈಲ್ಗಳನ್ನು ಇವ್ರು ತಂದು ನೋಡಿ ಇವ್ರು ಕ್ಲಿಯರ್ ಮಾಡಿದ್ಮೇಲೆ ನಂತರ ಫೈಲ್ ಮೂವ್ ಆಗ್ತಾ ಇತ್ತು ಅಂತ ಆ ಹಂತಕ್ಕೆ ಇವರು ಕೆಲಸ ಮಾಡಿರುವಂಥವ್ರು. ಸೊ ನಿನ್ನೆ ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮಗೆ ತಾಕತ್ತಿದ್ರೆ ಹೆಸರು ಹೇಳಿ, ಸುಮ್ಮನೆ ಇವೆಲ್ಲ ಬೂಟಾಟಿಕೆ ಮಾತುಗಳು ಬೇಡ ಅಂತ ಸ್ಪಷ್ಟವಾಗಿ ಅವರು ನಿನ್ನೆ ಸವಾಲನ್ನೇ ಹಾಕಿದ್ದಾರೆ.
ಸರ್ಕಾರದ ಘೋಷಣೆ ಕೇವಲ ಒಂದೇ ವಾರ, ಒಂದು ವಾರದ ನಂತರ ಕೊಲಾಪ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಕೆಲವರು ಅಂಶ ಇದ್ದಾರೆ ಸರ್.
ಸಿದ್ದರಾಮಯ್ಯ ಅವ್ರಿಗೆ ಏನಾದ್ರು ಬಂಧನ ಭೀತಿ ಕಾಡ್ತಾ ಇದೆಯಾ?
ನರ್ವಸ್ ಪ್ರಶ್ನೆ ಅಲ್ಲ ರೀ. ಒಂದು ಕಾನ್ಸ್ಟಿಟ್ಯೂಷನ್ ಮೆಷಿನರಿಗಳನ್ನ ನೀವು ಮಿಸ್ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರೆ, ಈಗ ಕೇಜ್ರಿವಾಲ್ ಒಳಗಡೆ ಹಾಕಿದ್ದಾರೆ, ಹೇಮ ಜಾರ್ಖಂಡ್ ಒಳಗಡೆ ಹಾಕಿದ್ರು, ಶಿವಕುಮಾರ್ ಅವ್ರಿಗೆ ಒಳಗಡೆ ಹಾಕಿದ್ರು, ಚಿದಂಬರಂ ಒಳಗಡೆ ಹಾಕಿದ್ರು.
ಸಿದ್ದರಾಮಯ್ಯನವ್ರನ್ನು ಒಳಗಡೆ ಹಾಕಬಹುದು ಅನ್ನೋ
ಒಳಗಡೆ ಹಾಕಬೇಕು ಅಂತ ಅವ್ರ ಉದ್ದೇಶ. ಸಿ, ಅವ್ರಿಗೆ ಕಾನೂನಿಲ್ಲ, ಬಿ ಜೆ ಪಿಗೆ ಕಾನೂನಿಲ್ಲ ಅವ್ರಿಗೆ, ಅವ್ರು ಹೇಳಿದ್ದೇ ಕಾನೂನು. ಇವತ್ತು ಎಲ್ಲ ಸಂಸ್ಥೆಗಳನ್ನು ninety eight percent E D, ninety five percent E ಡಿಗಳು E D raid ಮಾಡಿರುವಂಥದ್ದು ಪೊಲಿಟಿಕಲ್ ಲೀಡರ್ಸ್ ಮೇಲೆ, opposition parties ninety five percent last ten ಇಯರ್ಸಲ್ಲಿ. ಏನು ತೋರಿಸುತ್ತಿದ್ದು? ಮಿಸ್ಯೂಸ್ ಅಂತ ನಿಮ್ಗೆ ಅನ್ಸೋದಿಲ್ವಾ? ಇವತ್ತು ರಾಜ್ಭವನ ಒಬ್ಬ ರಾಜ್ಯಪಾಲ within few hours show cause notice ಕಳಿಸ್ತಾರೆ ಅಂತ ಹೇಳಿದ್ರೆ ನಿಮ್ಗೆ ಇದು ಮಿಸ್ಯೂಸ್ ಅಂತ ಅನ್ಸೋದಿಲ್ವಾ? ಮತ್ತು ಇದರಲ್ಲಿ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವರು ಅವರು ನ್ಯಾಯಯುತವಾಗಿ ಸಿಕ್ಕಿರೋದು ಒಂದು. ಇನ್ನೊಂದು, ಅವರ ಅಧಿಕಾರ ದುರುಪಯೋಗ ಇಲ್ಲವೇ ಇಲ್ಲ. ಅವರೇನು ಮಂತ್ರಿ ಆಗಿರಲಿಲ್ಲ ಅವಾಗ, ಚೀಫ್ ಮಿನಿಸ್ಟರ್ ಆಗಿರಲಿಲ್ಲ, ಇನ್ನೊಂದಾಗಿರಲಿಲ್ಲ. ಇದು ಅವ್ರ ಸರ್ಕಾರ ಇದ್ದಾಗ ಅವರ ಇಲಾಖೆಗಳ ಮುಖಾಂತರನೇ ಅವರೇ ಮೂಡ ತಪ್ಪು ಮಾಡಿದೆ ಅಂತ ಅವರೇ ಒಪ್ಕೊಂಡು ಅವ್ರು ಈ ಜಾಗ ಕೊಟ್ಟಿರುವಂಥದ್ದು. ಸಿದ್ದರಾಮಯ್ಯ ಎಲ್ಲೂ ಕೂಡ ನನಗೆ ಇದೇ ಜಾಗದಲ್ಲಿ ಸೈಟ್ ಕೊಡಿ ಅಥವಾ ನಮ್ಮ ನಾನು ಶ್ರೀಮತಿ ಕೊಡಿ ಅಥವಾ ಶ್ರೀಮತಿಯವರು ಕೂಡ ಅರ್ಜಿ ಹಾಕಿಲ್ಲ. ಮತ್ತು ಅದರ ಬಗ್ಗೆ ಈಗ ಒಂದು ನೋಟಿಸ್ ಕೊಟ್ಟ ಮೇಲೆ ಅದ್ರ ಬಗ್ಗೆ ಎನ್ಕ್ವೈರಿ ಆಗಲಿಕ್ಕೆ, ಅದರ ಬಗ್ಗೆ ಮೇಲ್ನೋಟಕ್ಕೆ ಈಗ ಅವರು ಲೋಕಾಯುಕ್ತ ಪೊಲೀಸ್ ಕೊಟ್ಟಿದ್ದಾರೆ, ಅವರು ಚೆಕ್ ಮಾಡಲಿ.
ಅಂದ್ರೆ ಸಿದ್ದರಾಮಯ್ಯನವರು ಎಷ್ಟು ತಪ್ಪಿತಸ್ಥರು ಅಷ್ಟು ಬಿಜೆಪಿಯವರು ತಪ್ಪಿತಸ್ಥರು ಅಂತ.
ಶ್ರೀ ಸಿದ್ದರಾಮಯ್ಯ ತಪ್ಪಿತಸ್ಥರೇ ಅಲ್ಲ,
ಅಲ್ಲ, ಇವಾಗ ಬಿಜೆಪಿಯವರು ವಾದ ಮಾಡ್ತಿದಾರಲ್ಲ,
ಬಿಜೆಪಿ ಏನು ವಾದ ಮಾಡ್ತಾ ಇದ್ದಾರೆ?
ಸಿದ್ದರಾಮಯ್ಯನವರು ಮೂಡಾದಲ್ಲಿ ಹಗರಣ ಹಗರಣ ಮಾಡಿದ್ದಾರೆ.
ಏನು ಹಗರಣ? ನೀವು ಹಗರಣ ಎಲ್ಲಿ ಅಂತ ನೆನ್ನೆ ಜಗದೀಶ್ ಶೆಟ್ಟರ್ ಹೇಳಿದ್ರು ಹಗರಣ ಮಾಡಿದ್, ಏನು ಹಗರಣ ಅಂತ ಹೇಳಿ. ಈಗ ಮೂರು ಎಕರೆ ಅವ್ರ ಜಾಗ, ಆ ಜಾಗವನ್ನು ಅವರು ಕರೆಕ್ಟಾಗಿ ಪ್ರೊಸೀಜರ್ ಪ್ರಕಾರ ತಗೊಂಡಿದ್ದಾರೆ. ಅಲ್ಲೇನಾದರೂ ಲೋಪ ಆಗಿದೆ ಸ್ಪಷ್ಟವಾಗಿ ಹೇಳಿ. ಸುಮ್ಮನೆ ಯಾವುದೋ ನಿಂತ್ಕೊಂಡು ಹಗರಣ ಅಂತ ಹೇಳೋದಲ್ಲ.
ಸಿದ್ದರಾಮಯ್ಯನವರು ದಲಿತರ ಆಸ್ತಿ ಹೊಡೆದಿದ್ದಾರೆ, ಆ ಮೂರು ಎಕರೆ ಕೂಡ ದಲಿತರ ಬರುತ್ತೆ ಅಂತ ದಲಿತರ ಆಸ್ತಿ ನಾವು ತರಕ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ದಲಿತರ ಆಸ್ತಿ ಅಲ್ಲ ಸ್ವಾಮಿ. ನಾನು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿಯಲ್ಲಿ ಆಕ್ಷನ್ ತಗೊಂಡಿರ್ತಕ್ಕಂಥ ದಲಿತ ಕುಟುಂಬ ಆಕ್ಷನ್ ತಗೊಂಡಿರುವಂಥದ್ದು. ಅದರಿಂದ ಆ ಕುಟುಂಬದವರು ಒಬ್ಬರಿಗೆ ಇನ್ನೊಬ್ಬರಿಗೆ ಅದನ್ನು ಅವರಲ್ಲೇ ಅದು ಅದು P T C L land ಅಲ್ಲ. ಸಿ, ದಲಿತ ದಲಿತ ಭೂಮಿಗಳು ಖರೀದಿ ಮಾಡಬೇಕು ಅಂತ ಎಲ್ಲೂ ಮಾಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಪಿ ಟಿ ಸಿ ಎಲ್ ಕಾಯ್ದೆ ಅಡಿಯಲ್ಲಿ ಬರುವಂಥದ್ದನ್ನು ತಗೋಬಾರ್ದು ಅಷ್ಟಕ್ಕೆ. ಇದು P T C L land ಅಲ್ಲ. ಪಿ ಟಿ ಸಿ ಎಲ್ ಕಾನೂನನ್ನು ತೆಗೆದಾಕಿರ್ತಕ್ಕಂಥದ್ದೇ ಬಿ ಜೆ ಪಿಯವರು. ನಾವು ಮತ್ತೆ ಬಂದು ಇವತ್ತು ನಾವು ಆ ಪಿ ಟಿ ಸಿ ಎಲ್ ಕಾನೂನನ್ನು ನಾವು ವಾಪಸ್ ತಗೊಂಬಂದು ಆಯ್ತಾ.
ಅಲ್ಲ, ಅವತ್ತು
ಸೊ ಇದು ದಲಿತರ ಲ್ಯಾಂಡ್ ತಗೋಬಾರ್ದು ಅಂತ ಎಲ್ಲಿದೆ? P T C L land ಆಗಿದೆ, ತಗೋಬಾರ್ದು ಆಯ್ತಾ. ಅದು ನ್ಯಾಯಯುತವಾಗಿ ಬಂದಿದೆ. ಇದು ಯಾವಾಗ ತಗೊಂಡಿದ್ದು? ಇಪ್ಪತ್ತು ವರ್ಷದ ಮೇಲಾಗಿದೆ, ಇಪ್ಪತ್ತೈದು ವರ್ಷ ಆಗಿದೆ ಈಗ ತಗೊಂಡ ಲ್ಯಾಂಡ್ ಅವರು ಪರ್ಚೇಸ್ ಮಾಡಿ. ಅಲ್ಲಿಂದ ಏನು ಡಿಸ್ಪ್ಯೂಟೂ ಇಲ್ಲ, ಕೋರ್ಟಲ್ಲಿ ಯಾವ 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 ಡಿಸ್ಪ್ಯೂಟೂ ಇಲ್ಲ. ಅದು ಅವರು ಹಿಂದೆನೇ ಡಿನೋಟಿಫಿಕೇಶನ್ ಮಾಡ್ಕೊಂಡಿದ್ರು. ಆಮೇಲೆ ಒಂದು ಆರು ವರ್ಷದ ನಂತರ ಸಿದ್ದರಾಮಯ್ಯ ಅವ್ರ ಬ್ರದರ್ಗೆ ಮಾರಿರೋದು.
ಆಯಿತಾ? ಅವರು ಅದನ್ನು ಕನ್ವರ್ಷನ್ ಮಾಡ್ಕೊಂಡಿದ್ದಾರೆ. ಆ ಲ್ಯಾಂಡ್ ಕನ್ವರ್ಷನ್ ಮಾಡ್ಕೊಂಡು ಅವ್ರವ್ರ ಸಿಸ್ ಅವರು ಅವ್ರ ಸಿಸ್ಟರ್ ಕೊಟ್ಟಿದ್ದಾರೆ.
ಅಲ್ಲ, ಬಿಜೆಪಿ ಅವ್ರ ವಾದ ಏನಂದ್ರೆ,
ಬಿ ಜೆ ಪಿ ವಾದ ಏನು ವಾದ ಏನು ಹೇಳಿ
ಅಲ್ಲಲ್ಲ, ಈಗ ಸಿದ್ದರಾಮಯ್ಯಗೆ ಸಿಗುವಂತ ಏನು ಫಿಫ್ಟಿ ಫಿಫ್ಟಿ ಅನುಪಾತ ಬೇರೆ ಆಸ್ತಿ ಹೋದವ್ರು ಸಿಕ್ಕಿಲ್ಲ ಇವರಿಗೆ.
ನೋಡಿ. First of all fifty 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 ಅಂತ ಬರೋದು ಎಲ್ಲಿ ಗೊತ್ತಾ?
ಒಂದು ಮುಖ್ಯಮಂತ್ರಿ ಏನಾದ್ರು ಒಂದು ಅಧಿಕಾರದ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತೇಳಿ.
ಇದು ಬೆಂಗಳೂರು ನಗರದಲ್ಲಿ ಸಿಕ್ಸ್ಟಿ ಫಾರ್ಟಿ ಇದೆ. ಇವರು ಬೇರೆ ಕಡೆಗೆಲ್ಲ ಫಿಫ್ಟಿ ಫಿಫ್ಟಿ ಅಂತ ಬಿ ಜೆ ಪಿಯವರು ಮಾಡೋದು. ಒಂದು ಫಿಫ್ಟಿ ಫಿಫ್ಟಿ ಬರೋದು ಅಕ್ವೈರ್ಡ್ ಲ್ಯಾಂಡ್. ಈಗ ನಿಮ್ಮ ಜಾಗ, ನಾನು ನಿಮ್ಮ ಜಾಗ ತೊಗೊಳ್ತಾ ಇದ್ದೀನಿ, ಸೊ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಡೆವಲಪ್ಡ್ ಲ್ಯಾಂಡ್ ನಿಮ್ಗೆ ಕೊಡ್ತೀನಿ ಅಂತ ನಾನು ನಿಮ್ಗೆ ಒಪ್ಪಂದ ಮಾಡ್ಕೊಂಡು ನಿಮ್ಮ ಲ್ಯಾಂಡ್ ಅಕ್ವೈರ್ ಮಾಡ್ಕೊಳ್ತೀನಿ, ನೀವು ಕನ್ಸೆಂಟ್ ಕೊಡ್ತೀರಾ. ಇಲ್ಲಿ ಸಿದ್ದರಾಮಯ್ಯ ಅವರ ಕನ್ಸೆಂಟೂ ಇಲ್ಲ, ಅವರ ಅಕ್ವಿಸಿಷನ್ ಆಗಿರೋದು ಗೊತ್ತಿಲ್ಲ, ಇವರು ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಲೇಔಟ್ ಡೆವಲಪ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಇವ್ರಿಗೆ ಗೊತ್ತಾಯಿತು ನಮ್ಮ ನಮ್ಮ ಭೂಮಿಯಲ್ಲಿ ಮೂಡ ಡೆವಲಪ್ ಮಾಡಿಬಿಟ್ಟಿದೆ ಅಂತ. ಸೊ ಅದೇ ಥರ ಇನ್ನೊಂದು ಪ್ರಕರಣದಲ್ಲಿ ಇನ್ನೊಬ್ಬರಿಗೆ ಇದು ಈ ಥರ ಆದಾಗ ಅವ್ರು ಕೋರ್ಟ್ಗೆ ಹೋಗಿ ಅವ್ರದ್ದೊಂದು ಎರಡು ಎಕರೆ ಚಿಲ್ಲರೆ ಇದೇ ಥರ ಅನಧಿಕೃತವಾಗಿ ಮೂಡ ಡೆವಲಪ್ ಮಾಡಿಬಿಟ್ಟಿದ್ರು, ಆ ಫುಲ್ ಲ್ಯಾಂಡ್ ವಾಪಸ್ ಕೊಡಿ ಅಂತ ಕೋರ್ಟ್ ಆದೇಶ ಮಾಡಿತ್ತು. ಇಲ್ಲಿ ಇವರು ಆ ಥರ ಮಾಡಲಿಲ್ಲ. ಓಕೆ, ಇವರು ಆಮೇಲೆ ಆಯಿತು ಇದು ನನಗೆ ಇದಕ್ಕೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ, ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಸೊ ಆ ಪರಿಹಾರದ ಪ್ರಕಾರ ಅವರೀಗ ಅವ್ರ ಇವರಿದ್ದಾಗ ಫಿಫ್ಟಿ ಫಿಫ್ಟಿಯಲ್ಲಿ ಕೊಡ್ತೀವಿ, ನಮ್ಮಲ್ಲಿ ತಪ್ಪಾಗಿದೆ, ಅದಕ್ಕೋಸ್ಕರ ನಿಮಗೆ ಫಿಫ್ಟಿ ಫಿಫ್ಟಿಯಲ್ಲಿ ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ಇವರು ಸಿದ್ದರಾಮಯ್ಯ ಅವ್ರ ವೈಫು ಫಿಫ್ಟಿ ಫಿಫ್ಟಿ ಫೈವ್ ಕೊಡಿ ಅಂತ ಕೇಳಿದರು, ಫಿಫ್ಟಿ ಅಂತ ಆಯ್ತು ಒಪ್ಕೊಂಡಿದ್ದಾರೆ.
ಅಲ್ಲ, ಅವತ್ತು
ಸೊ ತಪ್ಪೇನಂತ ಹೇಳಿ
ಅವತ್ತು ಹಂಸರಾಜ್
ವಿಶ್ವ ಅಂಗಾಂಗ ದಾನ ದಾನಿಗಳ ದಿನಾಚರಣೆಯನ್ನು ಇವತ್ತು ಹಮ್ಮಿಕೊಂಡು Belagavi ಯಲ್ಲಿ ಇದನ್ನು ಮಾಡಬೇಕು. ಯಾಕೆಂತ ಹೇಳಿದ್ರೆ ಎಲ್ರಿಗೂ ಇದ್ರ ಬಗ್ಗೆ ಹೆಚ್ಚು ಜಾಗೃತಿಯನ್ನು ಮೂಡಿಸೋದಕ್ಕೆ ಬೇರೆ ಬೇರೆ ಭಾಗಗಳಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡೋದು. ಇಲ್ಲದೆ ಸಾಮಾನ್ಯವಾಗಿ ಬೆಂಗಳೂರಿನಲ್ಲೇ ಮಾಡ್ತಾಯಿದ್ರು. ಮತ್ತು Karnataka ಈ ವಿಚಾರದಲ್ಲಿ ನಾವು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ. ಯಾಕೆಂದರೆ ಈ ಅಂಗಾಂಗ ಅಂಗಾಂಗದ ಅವಶ್ಯಕತೆ ಬಹಳಷ್ಟು ಇರುವಂಥದ್ದು. ಅದರಿಂದ ಇವತ್ತು ನೀವು ಆ ಕಾರ್ಯಕ್ರಮದಲ್ಲಿ ಭಾಗ ಭಾಗವಹಿಸಿದರೆ ಅನೇಕ ವಿಷಯಗಳಲ್ಲೆಲ್ಲ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀವಿ. Karnataka ಇವತ್ತು ಇಡೀ ದೇಶದಲ್ಲೇ ಅಂಗಾಂಗ ದಾನ ಮಾಡೋದರಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಮತ್ತು ಇದನ್ನು ನಾವು ತಮಿಳುನಾಡು ಮೊದಲನೇ ಸ್ಥಾನದಲ್ಲಿದೆ. ಇದನ್ನು ಇನ್ನೂ ಹೆಚ್ಚಾಗಿ ನಾವು ಇದಕ್ಕೆ ಪ್ರಚಾರ ಮತ್ತು ಒತ್ತನ್ನು ಕೊಡಬೇಕು ಅಂತ ನಾವು ಇವತ್ತು ಎಲ್ಲ ಅಂಗಾಂಗ ದಾನಿಗಳ ಕುಟುಂಬಗಳಿಗೆ ಸರ್ಕಾರದಿಂದಲೇ ಅವರಿಗೆ ಸತ್ಕಾರ ನೀಡಬೇಕು ಮತ್ತು ಮುಖ್ಯಮಂತ್ರಿಯವರ ಮತ್ತು ನನ್ನ ಒಂದು ಸರ್ಟಿಫಿಕೇಟನ್ನು ಅವರ ಒಂದು ಅಪ್ರಿಸಿಯೇಷನ್ನು ಅವ್ರಿಗೆ ನೀಡುವಂಥದ್ದು ಕೂಡ ಕಡ್ಡಾಯ ಮಾಡಿದ್ದೀವಿ. ಮತ್ತು ಪ್ರತಿ ಇಂಡಿಪೆಂಡೆನ್ಸ್ ಡೇ ಕಾರ್ಯಕ್ರಮ ಮತ್ತು ರಿಪಬ್ಲಿಕ್ ಡೇ ಕಾರ್ಯಕ್ರಮದಲ್ಲಿ ಯಾರ್ಯಾರು ಆ ಜಿಲ್ಲೆಯವರು ಅಂಗಾಂಗ ದಾನಿಗಳ ಕುಟುಂಬಗಳನ್ನ ಆ ಕುಟುಂಬದವರನ್ನು ಕರೆಸಿ ಅಲ್ಲಿ ಅವರಿಗೆ ಸನ್ಮಾನ ಮಾಡಬೇಕು ಅಂತಲೂ ಕೂಡ ನಾವು ಈಗ ಪ್ರತಿಯೊಂದು ಜಿಲ್ಲಾ ಅಧಿಕಾರಿಗಳಿಗೆ ಆ ಒಂದು ಆದೇಶವನ್ನು ಮುಟ್ಟಿಸಿದ್ದೇವೆ. ಯಾಕಂದರೆ ಅವರಿಗೆ ಗೌರವವನ್ನು ನೀಡಬೇಕು ಅಂತ, ಯಾಕಂದರೆ ಮಹತ್ತರವಾದಂಥ ಸೇವೆ ಮಾಡ್ತಾ ಇದ್ದಾರೆ ಅಂತ.
ಅದು ಅದು ಅದೊಂದು ಕಾರ್ಯಕ್ರಮ ಇದೆ. ಅದೇ ರೀತಿಯಾಗಿ ಮಧ್ಯಾಹ್ನದ ಮೇಲೆ ಬೈಲೊಂಗಲ್ನಲ್ಲಿ ಒಂದು ಹೊಸ ಎಮ್ ಸಿ ಎಚ್ ಆಸ್ಪತ್ರೆಯ ಉದ್ಘಾಟನೆ ಇದೆ. ಅದ್ರ ಜೊತೆಯಲ್ಲಿ ನಮ್ಮ ಒಂದು ಪಿ ಎಚ್ ಸಿ ಎಲ್ಲಿದ್ದು ದೊಡ್ಡವಾಡ ಪಿ ಎಚ್ ಸಿ ಅದರ ಒಂದು ಉದ್ಘಾಟನೆ ಅಲ್ಲ, ಪಿ ಎಚ್ ಸಿ ಒಂದು ಹೊಸ ಪಿ ಎಚ್ ಸಿ ಕಟ್ಟಡ ಅದರ ಉದ್ಘಾಟನೆ, ಆಮೇಲೆ ಎಮ್ ಸಿ ಎಚ್ ಕಟ್ಟಡದ ಒಂದು ಉದ್ಘಾಟನೆ, ಅದನ್ನು ಮಾಡೋದಕ್ಕೆ ಬೈಲಂಗಲ್ಗೆ ಹೋಗ್ತಾ ಇದ್ದೀನಿ.
ದೊಡ್ಡವಾಡ ದೊಡ್ಡವಾಡ ದೊಡ್ಡವಾಡ
ಆದ್ದರಿಂದ ಆ ಒಂದು ವಿಷಯಕ್ಕೆ, ಆ ವಿಚಾರದಲ್ಲಿ ನಾನು ಬೆಳಗಾವಿಗೆ ಬಂದಿದ್ದೀನಿ. ಬೇರೆ ಏನೇನೋ ಪ್ರಶ್ನೆಗಳಿದೆ ತಾವು ಕೇಳ್ಬೋದು.
ಸರ್, ಸರ್ಕಾರದ ವಿರುದ್ಧ ಪಾದಯಾತ್ರೆ ಸ್ಟಾರ್ಟ್ ಆಗ್ತದೆ, ಸಿ ಎಂ ಅವರ ರಾಜೀನಾಮೆ ಒತ್ತಾಯಿಸಿ.
ಡೆಂಗ್ಯೂನು ಸರಿಯಾಗಿ ವರ್ಕೌಟ್ ಆಗ್ತಾ ಇಲ್ಲ. ಬಂದು
ಸರ್ಕಾರ ವಾಪಸ್ ಹೋಗ್ತದೆ ನನಗೆ ಗೊತ್ತಿಲ್ಲಪ್ಪ, ಯಾವುದು ಹಣ ವಾಪಸ್ ಹೋಗ್ತದೆ ಗೊತ್ತಿಲ್ಲ, ನಾನು ಕೇಳ್ತೀನಿ.
ಕೇಳಿ ನಿಮ್ಗೆ ಡಿ ಎಚ್ ಅವ್ರಿಗೆ ಗೊತ್ತಿರಲಿಲ್ಲ.
ಯಾವ ಹಣ ವಾಪಸ್ ಹೋಗಿದೆಪ್ಪ?
Sir, D C bill last time ಸ್ವಲ್ಪ ಇದಾಗಿತ್ತು, ಮತ್ತೆ ವಾಪಸ್ ಬಂದಿದೆ ಸರ್. ಮತ್ತೆ
ಹಾಂ,
D C bill sir.
D C P bill ಅದೇನೋ ಚೆಕ್
Yes sir.
ಅದರಲ್ಲಿ ಡಾಕ್ಟರ್ಗಳಿಲ್ಲ ಸರಿಯಾಗಿ.
ಮಾಡ್ತೀನಪ್ಪ, ಅದು ಯಾವುದು ಚೆಕ್ ಮಾಡ್ತೀನಿ.
ಕಿತ್ತೂರು ಶಾಸಕರು ಅನೇಕ ಸರಿ ಅದನ್ನ ಗಮನಕ್ಕೆ ತಗೊಂಡ್ಬಂದಿದ್ರು.
ಬಟ್ ಡೆಂಗ್ಯೂ ವಿಚಾರದಲ್ಲಿ ನಾವು ಡೆಂಗ್ಯೂ ವಿಚಾರ ಎಲ್ಲ ಕಡೆ ಕ್ರಮಗಳು ತಗೊಳ್ತಾ ಇದ್ದೀವಿ, ನಾವು ನೋಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಆದರೆ ಈ ನಗರ ಪ್ರದೇಶಗಳಲ್ಲಿ ಏನಾಗ್ತದೆ, ಸ್ವಲ್ಪ ಇಲ್ಲಿ ಈ ನಮ್ಮ ಕಾರ್ಯಕರ್ತರು ಕಮ್ಮಿ ಇರೋದ್ರಿಂದ ಸ್ವಲ್ಪ, ಬಟ್ ಗ್ರಾಮೀಣ ಪ್ರದೇಶದಲ್ಲಿ ಏನು ತೊಂದರೆ ಇಲ್ಲ.
ಬೆಳಗಾವಿ Belagavi ಜಿಲ್ಲೆ ದೊಡ್ಡದಾಗುತ್ತೆ ಸರ್, ಹಾಗಾಗಿ ಅನುದಾನ ಹಂಚಿಕೆ ಆಗುತ್ತೆ.
ಮತ್ತು ಈಗ ನಾವು ಬೆಳಗಾವಿಗೆ ಬೇಕಾ ಬೇರೆ ಅನುದಾನಗಳೆಲ್ಲ ಕೊಡಿಸಿದ್ದೀವಿ. ಇವನ್ ಈಗ ಖಾನಾಪುರ ಹೊಸ ತಾಲೂಕು ಆಸ್ಪತ್ರೆ ಮತ್ತು ನಮ್ಮ ಇವರು ಇಲ್ಲಿ ನಮ್ಮ ಕಿತ್ತೂರಿಗೆ ಅವರು ಒಂದು ತಾಲೂಕು ಆಸ್ಪತ್ರೆಗೆ ಬೇಡಿಕೆ ಇಟ್ಟಿದ್ದಾರೆ.
ಇಲ್ಲ, ನಮಗೆ ನಮ್ಗೆ ಐದು ಕೊಟ್ಟಿದ್ದಾರೆ.
ಮತ್ತು ಇನ್ನೊಂದು ಅವ್ರಿಗೆ ಹೊಸ ಒಂದು ಪಿ ಎಚ್ ಸಿ ಕೂಡ ಅವ್ರಿಗೆ ಕಟ್ಸ್ಕೊಡ್ತಾ ಇದ್ದೀವಿ. ಸೊ ಇರೋ
ನನಗೆ ಐದು ಕೊಟ್ಟಿದ್ದಾರೆ, ನನಗೆ ಐದು
ಸರ್ ಸರ್ ಜಿಲ್ಲಾವಾರು ಅನುದಾನ ಹಂಚಿಕೆ ಆಗುತ್ತೆ.
ಹಾಂ ಇವ್ರಿಗೊಂದು ಐದು ನಾವು ನಮ್ಮ
ಆದರೆ ಬೆಳಗಾವಿ ಜಿಲ್ಲೆ ನೋಡಿದ್ರೆ ನಾಲ್ಕು ಜಿಲ್ಲೆಗೆ ಆಗುವಷ್ಟು ಜನಸಂಖ್ಯೆ ಇರೋದು, ಅಷ್ಟು ದೊಡ್ಡ ಅನುದಾನ ಹಂಚಿಕೆಯಲ್ಲಿ ಕೂಡ ಆರೋಗ್ಯ ಇಲಾಖೆಯಲ್ಲಿ ತಾರತಮ್ಯ ಆಗ್ತಾ ಇರೋದು.
ಅಲ್ಲ, ನೀವು ಕೊಡೋ.
ಅದಕ್ಕೆ ನಿಮ್ಮ ಬಹಳಷ್ಟು ಪ್ರಾಥಮಿಕ ಆರೋಗ್ಯ ಪರಿಸ್ಥಿತಿಗಳು ನೋಡಿದ್ರೆ ಸರ್, ನೀವು ಒಂದು ವಿಸಿಟ್ ಮಾಡಿದ್ರೆ ರಾತ್ರಿ ಒಂದು ಲೈಟ್ ಹಾಕೋ ವ್ಯವಸ್ಥೆ ಇಲ್ಲ, ಆ ರೀತಿಯ ಸಮಸ್ಯೆಗಳು.
ಕಾನ್ಸ್ಟಿಟ್ಯೂನ್ಸಿ ವೈಸ್ ಕೊಟ್ಟ ಕೊಟ್ಟಿದ್ದಾರಲ್ಲ ಸರ್.
ಈಗ ನಾವು ಹೊಸ ಇದನ್ನು ಕೊಟ್ಟಿದ್ದೀವಿ, ಏನು ನಮ್ಮ ಆರೋಗ್ಯ ಕ್ಷೇಮ ಕೇಂದ್ರಗಳು ಕೂಡ ಹೊಸದಾಗಿ ಕೊಟ್ಟಿದ್ದೀವಿ. ನಮ್ಮ ಕ್ಲಿನಿಕ್ಗಳು ಕೂಡ ನೀವು ಇಲ್ಲಿಗೆ ಬೆಳಗಾಂಗೆ ಎಷ್ಟು ಕೊಟ್ಟಿದ್ದೀವಪ್ಪ?
ಐದು ಐದು ಕೊಟ್ಟಿದ್ದಾರೆ.
ಐದು ಐದು ನಮ್ಮ ಕ್ಲಿನಿಕ್ ಕೊಟ್ಟಿದ್ದೀವಿ ಹೊಸದಾಗಿ. ಮತ್ತು ಇನ್ನೂ ಅಗತ್ಯ ಇರೋದು ನೋಡ್ಕೊಂಡು ನಾವು ಮಾಡ್ತೀವಿ. ಅದ್ರ ಬಗ್ಗೆ ಇನ್ನೊಂದ್ಸಲ ಮಾತಾಡ್ತೀವಿ.
ಶಾಸಕರು ಆದ ಬಾಬಾ ಸಾಹೇಬ್ ಪಾಟೀಲ್, ಆಸಿಫ್ ಸೇಠ್ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ.